ರಾಜು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಸ್ವಾಮಿ ಶರಣಮಯ್ಯಪ್ಪ. ನಾವು ಇವತ್ತಿನ ವ್ಲಾಗು ರಿಟರ್ನ್ ಬರ್ತಾ ಇದ್ದೀವಿ ಶಬರಿಮಲೆಯಿಂದ. ಶಬರಿಮಲೆಗೆ ಸ್ವಾಮಿಗಳು ಹೋಗಿ ದರ್ಶನ ಮಾಡಿಕೊಂಡು ಮಧ್ಯರಾತ್ರಿ ಮೂರು ಗಂಟೆಗೆ ಬಂದರು. ಒಬ್ಬರು ಸ್ವಾಮಿ ದರ್ಶನ ಮಾಡಿಕೊಂಡು ಮೂರು ಗಂಟೆಗೆ ಬಂದರು. ಹತ್ತು ಗಂಟೆಗೆ ಫೋನ್ ಮಾಡಿದ್ರು, ದರ್ಶನ ಆಯಿತು ಅಂದ್ಬಿಟ್ಟು. ಮೂರು ಗಂಟೆಗೆ ಬಂದವ್ರೆ. ಇವಾಗ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿ ಎರಿಮಲೆ ರೋಡಲ್ಲಿ ಹೋಗ್ತಾ ಇದ್ದೀವಿ. ಎರಿಮಲೆಯಿಂದ ಸೀದಾ ಇವಾಗ ಹೋಗ್ಬೇಕಾಗಿರೋದು ನಾವು ಬಂದು ಮಹದೇಶ್ವರನ ಬೆಟ್ಟ, ಮಲೆ ಮಹದೇಶ್ವರನ ಬೆಟ್ಟ, ಎರಿಮಲೆ ಟು ಮಲೆ ಮಹದೇಶ್ವರ ಬೆಟ್ಟ. ಅಲ್ಲೋಗಿ ದರ್ಶನ ಮಾಡಿಕೊಂಡು ಗುರುವಾಯೂರ್ ಹೋಗ್ಬೇಕು ಅಂತವ್ರೆ, ಬಟ್ ನಾವು ಆಗಲ್ಲ ಅಂತ ಹೇಳಿದ್ದೀವಿ. ಏನಕ್ಕಪ್ಪ ಅಂತಂದ್ರೆ ಇವ್ರು ಹೇಳಿರ್ಲಿಲ್ಲ ನಮಗೆ, ಬೇರೆ ಬುಕ್ಕಿಂಗ್ ತಗೊಂಡಿರೋ ಕಾರಣ ಹೇಳಿರ್ಲಿಲ್ಲ. ಹಂಗಾಗಿ ಅಲ್ಲಿ ಹೋಗೋಕ್ಕಾಯ್ತಲ್ಲ. ಡೈರೆಕ್ಟು ಮಹದೇಶ್ವರ ಬೆಟ್ಟ ಹೋಗೋದು. ಬೆಳಗಿನ ಜಾವ ಇವಾಗ ಮೂರು ಗಂಟೆ. ಇವಾಗ ಎಷ್ಟೋ ಟೈಮ್ ಮಗ? ಟೈಮೇ ಗೊತ್ತಿಲ್ಲ. ಟೈಮು ಮೂರು ಐವತ್ತೈದು. ಇವಾಗ ನಾಲ್ಕು ಗಂಟೆ. ನಾವು ಎರಿಮಲೆ ಬಿಟ್ಟಾಗ ಮೂರು ಕಾಲಾಗಿತ್ತು. ಹೊರಟಿದ್ದೀವಿ. ನೋಡೋಣ ಸ್ನೇಹಿತರೆ, ಮುಂದಕ್ಕೆ ಹೋಯ್ತಾ ಏನಿರುತ್ತೆ ಇವತ್ತಿನ ವ್ಲಾಗಲ್ಲಿ ಅಂತಂದ್ಬಿಟ್ಟು ತಿಳಿಸ್ತೀನಿ. ಹ್ಮ್ ನೋಡಿ ಸ್ನೇಹಿತರೆ, ನಿನ್ನೆಗೂ ಇವತ್ತಿಗೂ ಎಷ್ಟು ಜನ ಅವ್ರೆ ಅಂತ, ಎಷ್ಟು ಜನ ಅವ್ರೆ ಎರಿಮಲೆಯಲ್ಲಿ. ನೋಡಿದ್ರಾ, ಎರಿಮಲೆಯಲ್ಲಿ ನಿನ್ನೆ ನಾವು ಬಂದಾಗ ಅಷ್ಟು ಜನ ಇರ್ಲಿಲ್ಲ, ಇವತ್ತು ಸಖತ್ತಾಗವ್ರೆ ಜನ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಬೆಳಿಗ್ಗೆ ಇವಾಗ ಸದ್ಯಕ್ಕೆ ನಿಮ್ ಸೈಡ್ ವಾಯ್ಸ್ ಕೇಳಿಸಲ್ಲ, ಮುಂದೆ ರೋಡಲ್ಲಿ ಮಾಡೋಣ. ಇವಾಗ ನಾವು ಸದ್ಯಕ್ಕೆ ಆ, ಅಂಗಮಲೆ ಬಿಟ್ಟು ಹತ್ತತ್ರ ತ್ರಿಶೂರು ಟೋಲ್ ಹತ್ತತ್ರ ಇದೀವಿ. ಇವಾಗ ಟೈಮ್ ಬಂದು ಏಳು ಗಂಟೆ, ಏಳು ಗಂಟೆ ಹದಿಮೂರು ನಿಮಿಷ ಆಗೈತೆ.
ಅಲ್ಲಿಂದ ಬಿಟ್ಮೇಲೆ ಮತ್ತೆ ಎಲ್ಲೂ ನಿಲ್ಸಿಲ್ಲ. ತ್ರಿಶೂರ್ ಟೋಲಲ್ಲಿ ನಿಲ್ಸ್ಕೊಳೋಣ, ಕಾಫಿ ಗೀಫಿ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ಬರ್ತಾ ಇದ್ದೀವಿ Bengaluru, back to Bengaluru. So ಅದೇ ಗುರುವಾಯೂರ್ ಹೋಗ್ಬೇಕು ಅಂತ ನಮ್ಮ ಸ್ವಾಮಿಗಳು ಹೇಳ್ತವ್ರೆ, ಬಟ್ ನಾವು ಹೋಗೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀವಿ. ಯಾಕೆಂದರೆ ನಮ್ಗೆ ಇನ್ನೊಂದು ಪಿಕಪ್ ಐತೆ, ಅದೇ ಕಾರಣ. ಈ ರೋಡ್ ಇನ್ನೊಂದು ಏನಪ್ಪ ಅಂದರೆ ಜಾಮ್ ಆಗ್ಬಿಡುತ್ತೆ, ಅದೊಂದು ಹಿಂಸೆ. ಕೇರಳದಲ್ಲಿ ಸಿಂಗಲ್ ರೋಡ್ ಇರೋದ್ರಿಂದ ಎಲ್ಲ ಕಡೆ ಜಾಮ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ನೈಟಲ್ಲಿ ಎಲ್ಲೂ ನಿಲ್ಲಿಸಿಲ್ಲ, ಬೇಗ ಬೇಗ ಬಂದ್ಬಿಟ್ವಿ. ಇನ್ನು ಟಿಫನ್ಗೆಲ್ಲ ಹಾಕ್ಬೇಕು ಗಾಡಿ, ಟಿಫನ್ ಮಾಡಬೇಕು, ಇನ್ನು ಅಡುಗೆ ಮಾಡಬೇಕು, ಎಲ್ಲ ಇದೆ. ಅದಕ್ಕೋಸ್ಕರ ತ್ರಿಶೂರ್ ಟೋಲಲ್ಲಿ ನಿಲ್ಲಿಸ್ಬಿಟ್ಟು ನೆಕ್ಸ್ಟು ಕುಟ್ಟಿಪುರಂ ಹತ್ರ ನಿಲ್ಲಿಸ್ಕೊಂಡು ಟೀ ಕುಡ್ಕೊಂಡು ಅಲ್ಲೇ ಅಡುಗೆ ಗಿಡ್ಗೆ ಮಾಡಿಸ್ಕೊಂಡು ಊಟ ಗೀಟ ಮಾಡಿ ಟಿಫನ್ ಮಾಡಿ ಅಲ್ಲಿಂದ ಸೀದಾ ಮಲೆ ಮಹದೇಶ್ವರ ಬೆಟ್ಟ.
ಭಗವಾನ್ ಭಗವಾನ್ ಅದೇ ಸ್ವಾಮಿ. ಹಾ, ಮಾಲೆ ಹಾಕೊಂಡು ಬಂದಿರ್ತಿಗೆ ವಾಪಸ್ ಹೋಗ್ಬೇಕಂತ ಮನೆ. ಹಾ, ವಾಪಸ್ ನಮ್ಮಗ ನಮ್ಮಗ
ಹೋಯ್ತಾರಲ್ಲ ಸ್ವಾಮಿ ನಿಮ್ಗೆ ಯಾಕೋ ಸುಗಿತಾರ ಸ್ವಾಮಿಗಳು.
ಯಾವ ಡೇಟವೋ ಏನೋ ಅವಕ್ಕೆಲ್ಲ ಲೈಸೆನ್ಸ್.
ಲಾಟ್ರಿ ಐತೆ ನೋಡಿ ಸ್ನೇಹಿತರೆ, ಲಾಟ್ರಿ. ರವಿ ಲಾಟ್ರಿ ತಗೋತೀನಿ ಅಂದ, ಬೇಡವಂತೆ. ಅದಕ್ಕೆ ಹೊಡೆದ್ರೆ ಹತ್ತು ಕೋಟಿ ನೀವೇ ಮಡಿಕೊಳ್ರಿ, ಹತ್ತು ಕೋಟಿಲಿ ಎರಡು ಕೋಟಿ ನಾಲ್ಕು ಕೋಟಿ ಮಿಕ್ಕಿದ್ ನೀವೇ ಮಡಿಕೊಳ್ರಿ ಅಂತ ಅವ್ರೆ. ಹಾಂ, ಯಾವ್ದಪ್ಪ ಅದು?
ಚಿಪ್ಸು ಒಂಚೂರು ಯಾರನ್ನು ಹೊಡೆದು ಆ ಕಡೆಗೆ ಜಗ್ರಿ ರೀ, ನಮ್ಮ ಮೇಲೆ ಅದು ಬರ್ತೀರಲ್ಲ ನಮ್ಮ ಮೇಲೆ ಬರ್ತಾರೆ.
ಚಿಪ್ಸು. ನಮ್ಮನ್ನ ಯಾಕೆ ರಯ್ಯ ಅನ್ನಿಸ್ತೀರಿ ರೀ?
ಯಾರು ಹೊಡೆದು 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 ಇವರು
ಓಹೋ, ಬಾಕ ಬೇಕೇನೋ ಮಕ್ಳಿಗೆ ಟೋಪಿ.
ಆಡು ಒಯ್ಕು ಸ್ವಾಮಿ ಅವು
ನಾವು ಇವಾಗ ಗುರುವಾಯೂರಲ್ಲಿ ಇದ್ದೀವಿ, ಗುರುವಾಯೂರು ಶ್ರೀಕೃಷ್ಣ ಟೆಂಪಲ್ಲು. ನೀವು ಅನ್ಕೊಂಡಂಗೆ ನಾವೇನು ದರ್ಶನಕ್ಕೆ ಹೋಯ್ತಾ ಇಲ್ಲ, ಟಿಫನ್ ಮಾಡಿಲ್ಲ ಬೆಳಗ್ಗೆಯಿಂದ.
ನಿಂತವ್ರು ಸ್ವಾಮಿಗಳು ಇವ್ರು.
ಟಿಫನ್ ಮಾಡೋಣ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ. ಗುರುವಾಯೂರು ಶ್ರೀಕೃಷ್ಣ ಟೆಂಪಲ್ ಇದು. ಟಿಫನ್ ಮಾಡಿಕೊಂಡು ಹಂಗೆ ಗಾಡಿಗೆ ಒಂದೆರಡು ಐಟಮ್ ಬೇಕಾಗಿತ್ತು ಒಳಗಡೆ ಶೋಗೆ, ಒಂದೆರಡು ಐಟಮ್ ತಗೊಬರೋಣ ಅಂತ ಹಂಗೆ ಬರ್ತಾ ಇದ್ದೀವಿ. ರವಿಗೆ ಆಮೇಲಿಂದ ಚಿಪ್ಸ್ ಕೊಡಿಸ್ತೀನಿ ನಾನು, ಚಿಪ್ಸು
ಖಾರ ಆಗಿರು ಮಾತ್ರ ಸಿಹಿ ಬೇಡ ನನ್ಗೆ.
ಖಾರವಾಗಿರೋ ಚಿಪ್ಸ್ ಕೊಡಿಸ್ತೀನಿ. ಹಾಂ ನೋಡಿದೆ
ಆ ಮಲ್ಲಿಗೆ
ಹೆಂಗಾದ್ರಿ ಮೆಲ್ಗೆ.
ಅಯ್ಯೋ, ಎದೆ ಮೇಲೆ ಹಾಕಿದ್ನಲ್ರಿ ಈಗ ಮಲ್ಲಿಗೆನ.
ಶ್ರೀಕೃಷ್ಣ ಟೆಂಪಲ್ ಗುರುವಾಯೂರಪ್ಪನ್.
ಆ ಶ್ರೀಕೃಷ್ಣ ಪರಮಾತ್ಮ ಒಳ್ಳೆ ಹುಡುಗಿನ ಕೊಟ್ಟು ಮದುವೆ ಮಾಡ್ಸಪ್ಪ ನನಗೆ ಪರಮಾತ್ಮ, ಕೃಷ್ಣ ಪರಮಾತ್ಮ, ನಿನ್ ಭಕ್ತ ನಾನು.
ಕೇರಳದ ಹುಡುಗಿನೇ ಕೊಟ್ಟು ಮದುವೆ ಮಾಡ್ಸಂಗ್ ಮಾಡಪ್ಪ.
ಚೇಚಿನೇ ಕೊಟ್ಟು ಮಾಡ್ಸಪ್ಪ ಕೇಳಕ್ಕೆ.
ಚೇಚಿ ಅಂದ್ರೆ ಅಕ್ಕ ಕಣೋ.
ಅಯ್ಯೋ ಸಾರಿ, ತಪ್ಪಾಯ್ತು.
ನಾವು ಚೇಟ ಏನೋ ಕಡಲೆ ಮತ್ತೆ ಇದು ಸಾಮ್ಗೆದು ರೌಂಡ್ ಮಾಡಿ ಕೊಟ್ಬಿಟ್ಟ. ಟೇಬಲ್ ಅಲ್ಲಾಡ್ತಾ ಕಣೋ, ಕಾಲ್ಗೆ ಏನೋ ಮೈಸೂರು ಪಾಕ್ ಗೀಸೂರು ಪಾಕ್ ಕೊಡ್ಸು ಹೇಳ ಚೇಟ. ಹಾ ದಿಖಾತಾ ಭಯ್ಯ ತುಮಾರ ದಿಖಾ. ಹಾ ಚೇಟ. ಹಾ ಸಾಯಂಕಾಲ ಸೆಂಟ್ರಲ್ಲಿ ನಮ್ದು ಒಂದೇ ಗಾಡಿ ನಿಂತ್ಕೊಂಡಿದೆ. ಸ್ವಾಮಿಗಳೆಲ್ಲ ಬಂದವರೋ ಇಲ್ವೋ ಗೊತ್ತಿಲ್ಲ. ನಾವು ಆರಾಮಾಗ ಒಂದು ಪಂಚೆ ಶಾಪಿಂಗ್ ಮಾಡ್ಕೊಂಡ್ ಬಂದ ಇವನ್ ಪೆಂಗ್ರವಿ
ಅದೇ ಅದ್ ಯಾಕೆ ಗೊತ್ತೇನು, ಅಕ್ಕಪಕ್ಕ ತಮಿಳ್ನಾಡು ಗಾಡಿ ಪಕ್ಕ ನಿಲ್ಸಿದ್ರೆ ದೂರನೇ ನಿಂತ್ಕೊಳ್ಳೋದು, ಅದು ಹೋಗಲ್ ತಿಂದು ರಿವರ್ಸ್ ಹೊಡೆದ್ರೆ ಹೋಗಲ್ತ ಆ ಟೈಮಲ್ಲಿ ಮನಸ್ತಾಪ ಜಾಸ್ತಿ.
ತಮಿಳ್ನಾಡು ಗಾಡಿ ಜೊತೆ.
ಯಾರು ಚೆನ್ನಾಗಿರೋದ್ಕಂದ್ರೆ ಲೈನ್ ನೋಡಿದ್ದು ಫೋಟೋ ಇರೋದಕ್ಕೆ ಸುಮ್ಮನೆ ಸುಮ್ಮನೆ ಇರೋದವ್ರು ಸ್ವಾಮಿಗಳು.
ಹಾ
ಯಾರು ರೆಡಿ ಮಾಡೋರು ಇಷ್ಟೊತ್ತಿಗೆ ಹಂಗೆ ಅವರು ನಮ್ಮವರು. ಹಾಂ, ಕಣ್ಗೆ ನೋಡಿದ್ದು ಹಿಂಗೆ ನಿಲ್ಸಿದ್ರೆ ಹಿಂಗೆ ಜರ್ಗ್ಬಿಡ್ತಾರೆ ಒಂಚೂರಾರ ಅವರು.
ಹಾ ಇವಾಗ ನಾವು ಗುರುವಾಯೂರಿಂದ ಹೊರಟು.
ಅವ್ರು
ಈ ಸ್ವಾಮಿಗಳು ನಮ್ಮ ಸ್ವಾಮಿಗಳು ಅಲ್ಗೂರವರು ಸಿಕ್ಕಾಪಟ್ಟೆ ಲೇಟ್ ಮಾಡ್ತಾವ್ರೆ ಪಾಪ. ಅವ್ರವ್ರೆ ಜಗಳಕ್ಕೂ ಬಿದ್ದೈತಾರೆ ಅವಾಗ ಅವಾಗ.
ಮರ್ಯಾದೆ ತೆಗಿಬೇಡಿ ಸ್ವಾಮಿ.
ಏನು ಸ್ವಾಮಿ ಮರ್ಯಾದೆ ಕಳಿಬಾರ್ದಂತ ಇವರೇ ಬುಕಿಂಗ್ ಮಾಡಿರೋ ಸ್ವಾಮಿಗಳು. ಇವ್ರವ್ರ ರಿಲೇಟಿವ್ ಫ್ರೆಂಡ್ಸ್ಗಳೇ ಇರೋದು.
ತಿನ್ನೋಕ್ ತಂದಿದ್ದೀರ, ನೀವು ತಿನ್ನೋಕ್ ತಂದಿದ್ದೀರಿ
ನೋಸ್ಕೋತಾರೆ ವಿಡಿಯೋ ಮಾಡಕ್ ಹೋದ್ರೆ. ಆ ಗಾಡಿಗೆ ಸಖತ್ತಾಗಿ ಬರ್ಸಿದ್ರು ಅಯ್ಯಪ್ಪನ. ಆ ಥರ ಬರ್ಸ್ಬೇಕು ಸೆಂಟ್ರಲ್ ಕ್ಲಾಸ್ಗೆ. ಒಂದು ಕೇರಳ ಬಸ್ ಹೋಯ್ತು, ಅದ್ರಲ್ಲಿ ಏನೋ ನನ್ನ ಝೂಮಲ್ಲಿ ಸಿಕ್ಕಿದ್ರೆ ಕ್ಯಾಪ್ಚರ್ ಮಾಡಾಕ್ತೀನಿ ಯಾವ ಥರ ಹಾಕಿದ್ದ ಅಂದ್ಬಿಟ್ಟು. ಸಖತ್ತಾಗಿ ಬರ್ಸವ್ರೆ
ಸ್ವಾಮಿ. ಜೂರ ಓಮನ್ ಓಮನ್
ಅಯ್ಯಪ್ಪ ಸ್ವಾಮಿದು. ಇದೀರ ತಿನ್ನೋ ತಿನ್ನೋ.
ನೋಡಿ ಸ್ವಾಮಿ,
ಆ ಇವಾಗ ಮಾರಿಯಮ್ಮನ ಅಲ್ವಾಗ ಹಾಕಣ ಅನ್ಕೊಂಡು ಮಾರಿಯಮ್ಮನ ಅಲ್ವಾಗ ಹಾಕೋರೆ ಅದನ್ನು ಇಲ್ಲೇ ತಂದ್ಬಿಟ್ಟವ್ರು ಇವ್ರು ಸ್ವಾಮಿಗಳು.
ನಾವ್ ಹಾಕ್ತೀವಿ
ನಾವು ಹಾಕ್ತೀವಿ ಆದ್ರೂ.
ಸ್ವಾಮಿ.
ಓಕೆ ಸ್ನೇಹಿತರೆ, ಮುಂದೆ ಹೋಯ್ತಾ ವಿಡಿಯೋ ಮಾಡೋಣ.
ಚರ್ಚ್ ನೋಡ್ರಿ ಸ್ವಾಮಿ, ಚರ್ಚು ಚರ್ಚ್ ನೋಡ್ರ ನಮ್ಮ ಇವ್ರು ನೋಡಿ ಸ್ವಾಮಿ, ಬುಲೆಟು ನೋಡಿ, ಆಲ್ಟ್ರೇಷನ್ ನೋಡಿ ಕೆಲ
ಚರ್ಚ್ ನೋಡ್ರಿ ಸ್ವಾಮಿ, ಚರ್ಚು. ಇವ್ರು ಮಕ ನೋಡ್ಕೊಡ್ರಿ ಸ್ವಾಮಿದು. K S R T C bus driver ಇವರು.
ಬರೀ ಕೆಟ್ಟ ಮಾತೆ ಆಡೋದು, ಮಾಲೆ ಹಾಕ್ಕೊಂಡ್ರೆ ಕೆಟ್ಟ ಮಾತೆ.
ಕೆಟ್ಟ ಮಾತೆ ಮಾಲೆ ಹಾಕ್ಸ್ಕೊಂಡ್ಬಿಟ್ಟವ್ರೆ ಸುಮ್ಮನೆ. ಆಡೋ ಮಕ್ಳಿಗೆ ಮಾಲೆ ಹಾಕ್ತಂಗ ಆಗ್ಬಿಟ್ಟೈತೆ ಇವ್ರಿಗೆ.
ಮಗ ದೋಸ್ರಿ, ಯಾಕೆ ಮಗ ದೋಸ್ರಿ?
ಆಡೋ ಮಕ್ಳಿಗೆ ಮಾಲೆ ಹಾಕ್ತಂಗ ಆಗ್ಬಿಟ್ಟಿದೆ ಇವ್ರಿಗೆ. ಆಡೋ ಮಕ್ಳಾರ ಪಾಪ ಎಷ್ಟೋ ಶುದ್ಧವಾಗಿರ್ತಾರೆ ಇವರು.
ಚೇಚಿ ಸೈಡ್ ಪೋ ಚೇಚಿ.
ಚೇಚಿ ಸೀಡ್ಗಿ ಪೋ
ಇಲ್ಲಿ ನೋಡಿ ಸ್ವಾಮಿ, ಎಲ್ಲಿ ಯಾರು ಸ್ವಾಮಿ ಹಾಕ್ಬೇಡಿ ಸ್ವಾಮಿ ದಯವಿಟ್ಟು.
ಹಂಗೆ ದಯವಿಟ್ಟು ಹಾಕ್ತೀವಿ ಇಂಥವೆಲ್ಲ ನಾವು.
ರಾಜು
ರಾಜು
ರಾಜು ರಾಜು ರಾಜು ರಾಜು ಏ ರಾಜು ಏ ರಾಜು ಸುಮನ್ ಡ್ರೈವರ್ ರಾಜು. ಸ್ವಾಮಿಗಳ ಅಥವಾ ಕುತ್ಕೋಬೇಕು ತಾವು ಪಂಚಗಿಂಚ ಸರಿ ಮಾಡ್ಕೊಂಡು.
ಇವಾಗ ನಮ್ಮ ಸ್ವಾಮಿಗಳಿಗೆ ಒಂದು ಪ್ರ್ಯಾಂಕ್ ಮಾಡೋಣ ಅನ್ಕೊಂಡಿದೀವಿ ಎಲ್ಲಾರು. ಸ್ಮೋಕರ್ ಹಾಕ್ಬಿಟ್ಟು ಬಿಟ್ಬಿಟ್ಟು ಏನ್ ಹೆಂಗ್ ಅಲರ್ಟ್ ಆಯ್ತಾರ ನೋಡೋಣ ಇರ್ರಿ.
ಸಾಕಾಗಿತ್ತು ಇವಾಗ.
ಗೊತ್ತಿ ಇವಾಗ ಎದೊಳ್ತದಿರಿ.
ಆನ್ಲೈನ್ ನೂರೈವತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ ಸಿಗ್ತಾರೆ. ಯಾರ್ದು ಇದೆಲ್ಲ ಚಾರ್ಜ್? ಐವತ್ತು ಅರವತ್ತು.
ಕೇರಳ ರೋಡು ರೆಡಿ ಆಯ್ತಿದೆ. ರೋಡು ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಓಪನ್ ಇದೆ. ಬ್ರಿಡ್ಜ್ಗಳು ಒಂದ್ ಮೂರು ನಾಲ್ಕು ಫ್ಲೇವರ್ ಏನೋ ಓಪನ್ ಆಗೈತೆ, ಪರವಾಗಿಲ್ಲ ಸುಮಾರಾಗಿ ಹೋಗ್ಬೋದು. ಅಂತ ಜಾಮ್ ಏನ್ ಸಿಗ್ತಾ ಇಲ್ಲ. ಟ್ರಾಫಿಕ್ ಇರೋದು ಮೊದಲೆಲ್ಲ, ಇವಾಗ ಏನು ಅಷ್ಟು ಟ್ರಾಫಿಕ್ ಇಲ್ಲ ಅನ್ಕೋತೀನಿ. ಇಲ್ಲ ಅನ್ಕೋತೀನಿ ಅನ್ನೋದಕ್ಕಿಂತ ಇಲ್ಲ, ಹೇಳ್ಬೇಕಂದ್ರೆ ಅಷ್ಟು ಟ್ರಾಫಿಕ್ ಇಲ್ಲ. ಇವ್ನು ನೋಡಿ ಹೆಂಗ್ ಬರ್ತಾನ ಒನ್ ವೇಲೆ ಮುಂಡೆ ಮಗ. ಏನೋ ಪಿಸ ಪಿಸ ಅಂತವ್ರಿಬ್ರು. ಗಳು ವಡೆ ಬೇಯಿಸ್ತಾ ಇದ್ರು. ಟೀ ನೋಡ್ರಿ, ಇದು ಟೀ ಅಲ್ಲ ನೀರು, ಅದು ನೀರು. ಸ್ವಾಮಿ ಏನ್ ನೀವು ಟೀ ನೋಡ್ಬಿಟ್ರೆ
ಮನಸ್ಸಿಲಾಯೋ.
ಮನ್ಸಲ್ಲ ಆಯ್ ಮನ್ಸಲ್ಲ ಆಯಿಲು ನೀರಿದ್ದಂಗೆ ಸ್ವಾಮಿ. ಟೀ ಟೀ ಕುಡಿದಿರಾ? ನಮ್ ರವಿಗೆ ಹಣೆಗೆ ಬೇರೆ ಹೊಡೆದು ಏನ್ ಬಿಚ್ಚಿ ಸ್ಪ್ರೇ ಕೊಡ್ಬಿಟ್ಟೆ ಪಚ್ಕನೆ, ಮಗ ಮೂತಿ ಎಲ್ಲ ಎತ್ಕೊಬಿಟ್ಟವನೆ. ಚಾಯ್ ಕುಡ್ಚು ವಾಡ.
ಅಯ್ಯೋ, ತುಂಬಾ ಬಿಸಿಲು ಅಂತ ಸ್ವಾಮಿ ರವಿದು.
ನಾವಿವಾಗ ಕ್ಯಾಲಿಕಟ್ ಘಾಟ್ ಹತ್ರ ಇದ್ದೀವಿ. ಕ್ಯಾಲಿಕಟ್ ಘಾಟ್ ಇವಾಗ ಸ್ಟಾರ್ಟಿಂಗು. ಘಾಟ್ ಹತ್ತಿದ್ರೆ ಹೆಂಗೋ ಟೈಮ್ ಸಾಲಲ್ಲ ಅನ್ಕೊಂಡೆ, ಒಳ್ಳೆ ಟೈಮಿಂಗ್ ಸಾಲೈತೆ, ಹೋಗ್ಬೇಕು. ಸ್ವಾಮಿ ಶರಣಮಯ್ಯಪ್ಪ. ಬೆಳಗಿನ ಶುಭೋದಯಗಳು ಸ್ನೇಹಿತರೆ. ನಾವು ಇವಾಗ ಸದ್ಯಕ್ಕೆ ಅಲ್ಲಿಂದ ಕೇರಳದಿಂದ ಬಂದು ನಮ್ಮ ಕರ್ನಾಟಕದ ನಂಜನಗೂಡು ಹತ್ರ ಇದ್ದೀವಿ. ನಂಜನಗೂಡಿಂದ ಇವಾಗ ಸೀದಾ ಅಲ್ಗೋಡು ಡ್ರಾಪ್ ಮಾಡಿ ಬೆಂಗಳೂರು ಬರೋದು. ಅಲ್ಗೋ ಡ್ರಾಪ್. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಇವತ್ತು ನಾವು ಬೆಳಗ್ಗೆನೆ ಬಂದು ಶಬರಿಮಲೆಗೆ ರಿಟರ್ನ್ ಬಂದು ಸ್ವಾಮಿಗಳನ್ನೆಲ್ಲ ಡ್ರಾಪ್ ಮಾಡಿದ್ದೀವಿ. ಡ್ರಾಪ್ ಮಾಡ್ಬಿಟ್ಟು ಬಂದು ನಮ್ಮದು ಇವತ್ತಿನ ಡ್ರಾಪ್ ಆಯಿತು. ಡ್ರಾಪ್ ಮಾಡಿಬಿಟ್ಟು ಬಂದ್ವಿ. ಡ್ರಾಪ್ ಮಾಡಿಬಿಟ್ಟು ಇವಾಗ ನೆಕ್ಸ್ಟ್ ಪಿಕಪ್ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಪಿಕಪ್ ಎಲ್ಲಿ ಅಂತ ಹೇಳ್ತೀನಿ. ಓಕೆ ಸ್ನೇಹಿತರೆ, ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗ ಹಿಂಗೆ ಇರಲಿ.